ಎಲ್ಲರಿಗೂ ನಮಸ್ಕಾರ. ಪ್ರತಿಯೊಂದು ಮನೆಯ ಮನೆ ಬಳಕೆಗೆ ಪ್ರತಿನಿತ್ಯ ಬೇಕಾಗಿರೋದು ಅಂದರೆ ಸೊಪ್ಪು ತರಕಾರಿ. ಆರೋಗ್ಯವಾಗಿರೋಕೆ ಸೊಪ್ಪು ತರಕಾರಿ ತಿನ್ನಿ ಅಂತ ಡಾಕ್ಟರ್ ಸಲಹೆ ನೀಡ್ತಾರೆ. ಸೊಪ್ಪು ತರಕಾರಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಆದರೆ ರಾಸಾಯನಿಕ ಬಳಸಿ ಬೆಳೆದಂತಹ ಸೊಪ್ಪು ತರಕಾರಿಗಳು ಇವುಗಳು ಆರೋಗ್ಯಕ್ಕೆ ಹಾನಿಕಾರಕ. ನೀವೇ ನೋಡ್ತೀರಾ, ಸೊಪ್ಪು ತರಕಾರಿ ಬೇಗ ಬೆಳೆಯೋಕೆ ಅಂತಲೇ ಅತಿ ಹೆಚ್ಚು ಬಳಸೋ ರಾಸಾಯನಿಕ ಗೊಬ್ಬರ ಯೂರಿಯಾ. ಈ ಯೂರಿಯಾ ಬಹಳ ಆರೋಗ್ಯಕ್ಕೆ ಕೆಟ್ಟದು. ಹಾಗೆ ಬಾಡಿ ಹೋಗಿರ್ತಕ್ಕಂತಹ ಸೊಪ್ಪನ್ನು ರಾಸಾಯನಿಕ ಬಳಸಿ ಅದೇ ಫ್ರೆಶ್ ಅನ್ನೋ ರೀತಿ ಮಾಡಿ ಮಾರ್ತಾರೆ. ಇದಕ್ಕೆ ಪರಿಹಾರ ಏನಪ್ಪ ಅಂದರೆ, ರಾಸಾಯನಿಕ ಬಳಸದೆ ಖರ್ಚಿಲ್ಲದೆ ಸಾವಯವವಾಗಿ ಸೊಪ್ಪು ತರಕಾರಿ ಬೆಳೆಯೋದು. ಅದು ಹೇಗೆ ಬೆಳೆಯೋದು ನೋಡೋಣ ಬನ್ನಿ.
ಸರ್ ನಮಸ್ತೆ ಸರ್.
ನಮಸ್ತೆ.
ಹಾಂ ಸರ್, ಈಗ ನೀವು ಏನು ಮಾಡ್ತಿದ್ದೀರಾ ಅಂತ ಒಂಚೂರು ಹೇಳ್ಬೋದಾ?
ಇದು ಏರುಮಡಿ ಪದ್ಧತಿಯಲ್ಲಿ ಮನೆಗೆ ಬೇ ಬಳಕೆಗೆ ಬೇಕಾದಂಥ ತರಕಾರಿ ಸೊಪ್ಪುಗಳನ್ನು ಬೆಳ್ಕೊಳ್ತಕ್ಕಂಥ ಸುಲಭ ವಿಧಾನ. ಯಾವುದೇ ಖರ್ಚಿಲ್ಲದೆ ಭಾಳ ಸುಲಭವಾಗಿ ಬೆಳಿಬೋದಂಥ ಒಂದು ವಿಧಾನ.
ಹೌದಾ ಸರ್, ಇದು ಈಗ ಖರ್ಚು ಎಷ್ಟಾಗ್ಬೋದು ಸರ್ ಇದಕ್ಕೆ?
ಏನು ಖರ್ಚಿಲ್ಲ ಅಂತ ಮೊದಲೇ ಹೇಳಿದ್ದೀವಿ. ಅದೇ ರೀತಿ ಇದರಲ್ಲಿ ಏನು ಖರ್ಚಿಲ್ಲ. ನಮ್ಮ ಮನೆ ಉಳಿದಿರ್ತಕ್ಕಂತಹ ಹಳೆ ಮನೆಯ ಹಂಚುಗಳನ್ನು ಬಳಸ್ಕೊಂಡಿದ್ದೀವಿ ಅಷ್ಟೇ, ಇನ್ನೇನು ಖರ್ಚನ್ನು ಇದಕ್ಕೆ ಮಾಡಿಲ್ಲ.
ಈ ಥರನೇ ಯಾಕೆ ಮಾಡಬೇಕು ಸರ್?
ಈ ಥರ ಮಾಡಲಿಲ್ಲ ಅಂದರೆ ಏನಾಗ್ತದೆ ಅಂದರೆ, ನಾವು ನೆಲದಲ್ಲಿ ಬೆಳೆದಾಗ ಕಳೆಗಳು ಹೆಚ್ಚಾಗ್ತದೆ, ಕಳೆಗಳ ನಿರ್ವಹಣೆ ಕಷ್ಟ ಆಗ್ತದೆ. ಜೊತೆಗೆ ಮಣ್ಣು ಅಷ್ಟೊಂದು ನಮಗೆ ಹದವಾಗಿರಲ್ಲ, ಸ್ಮೂತ್ ಇರಲ್ಲ. ಹಾಗಾಗಿ ಈ ರೀತಿ ಬೆಳೆದಾಗ ಏನಾಗುತ್ತೆ ಅಂದರೆ, ಮನೆಯಲ್ಲಿರ್ತಕ್ಕಂಥ ಹೆಣ್ಮಕ್ಳೇ ನಿರ್ವಹಣೆ ಮಾಡ್ಕೊಂಡು ಮನೆಗೆ ಬೇಕಾದಂಥ ಸೊಪ್ಪು ತರಕಾರಿಗಳನ್ನು ಬೆಳ್ಕೊಳ್ಳೋದಕ್ಕೆ ಭಾಳ ಸುಲಭವಾಗಿರ್ತದೆ. ಆ ರೀತಿ ಮಾಡಿದಾಗ ನಾವು ಸಂದ್ಲುವೆ ಕೆದಕ್ಬೇಕಾಗ್ತದೆ. ಸಂದ್ಲು ನಾವು ಏನು ಮಾಡ್ಬೇಕಾಗತ್ತೆ ಅಂದರೆ, ಕಳೆಯನ್ನು ನಿರ್ವಹಣೆ ಮಾಡೋದೇ ದೊಡ್ಡ ಕೆಲಸ ಆಗುತ್ತೆ. ಜೊತೆಗೆ ಮೇಂಟೆನೆನ್ಸ್ ಭಾಳ ಕಷ್ಟ. ಹಾಗಾಗಿ ಇದು ಮೇಂಟೆನೆನ್ಸ್ ಭಾಳ ಸುಲಭ.
ಸರ್, ಇದ್ರ ವಿಶೇಷತೆ ಏನು ಅಂತ ಹೇಳ್ಬೋದಾ ಸರ್?
ವಿಶೇಷತೆ ಅಂದರೆ, ಸಾವಯವ ಪದ್ಧತಿಯಲ್ಲಿ ನಮ್ಮ ಮನೆಗಳ ಬಳಕೆಗೆ ಬೇಕಾದಂಥ ಸೊಪ್ಪು ತರಕಾರಿಗಳನ್ನು ನಾವೇ ಬೆಳ್ಕೊಂಡು ನಮ್ಮ ಆರೋಗ್ಯವನ್ನು ಉತ್ತಮವಾಗಿ ಕಾಪಾಡ್ಕೊಳ್ಳೋದು.
ಸರ್, ಇದನ್ನು ಬೆಳೆಸೋಕ್ಕೆ ರಾಸಾಯನಿಕ ಸಿಂಪಡಣೆ ಮಾಡ್ತೀರಾ ಏನಾರ?
ರಾಸಾಯನಿಕ ಸಿಂಪಡಣೆ ಏನೂ ಇಲ್ಲ. ಇದಕ್ಕೆ ನಾವು ಒಂದು ದನಿನ ಗೊಬ್ಬರ ಅಂದರೆ ಸಗಣಿ ಮತ್ತು ಇದನ್ನು ಕೊಟ್ಟಿದ್ದೀವಿ. ಅದನ್ನು ಬಿಟ್ಟರೆ ಇನ್ನೇನು ಕೊಟ್ಟಿಲ್ಲ. ಯಾ ಕೆಲವೊಬ್ಬರು ಮನೇಲಿ ದನಗಳಿರಲ್ಲ, ಅವ್ರೇನು ಮಾಡ್ಬೋದು ಅಂತ ಅಂದರೆ ಗೋ ಗೋಕೃಪಾಮೃತ ಬಳಸ್ಬೋದು. ಅದಲ್ಲದೆ ಜೀವಾಮೃತವನ್ನು ಬಳಸ್ಕೊಂಡು ಅವರು ಸೊಪ್ಪು ತರಕಾರಿಗಳನ್ನ ಬೆಳ್ಕ ಬೆಳ್ಕ
ಸರ್, ಇಲ್ಲಿ ಯಾವ್ಯಾವ ಸೊಪ್ಪು ತರಕಾರಿಗಳನ್ನ ಬೆಳಿಬೋದು? ಎಲ್ಲನೂ ಬೆಳಿಬೋದಾ ಅಥವಾ ಇಂಥವು ಮಾತ್ರ ಬೆಳಿಬೇಕು ಅಂತ ಏನಾರು ಇದೆಯಾ?
ಇಲ್ಲಿ ಎಲ್ಲ ರೀತಿಯ ಸೊಪ್ಪು ತರಕಾರಿಗಳನ್ನು ನಾವು ಬೆಳ್ಕೋಬೋದು. ಜೊತೆಗೆ ಔಟ್ ಲೇಯರಲ್ಲಿ ನಾವು ಪಪ್ಪಾಯ ಬೆಳ್ಕೋಬೋದು. ಔಟ್ ಲೇಯರ್ ಒಂದು ಲೇಯರ್ ಮಾಡ್ಕೊಂಡು ಪಪ್ಪಾಯ ಬೆಳ್ಕೋಬೋದು. ಅದೇ ರೀತಿ ಹಬ್ಬು ಅಂತ ಹೊರಗಡೆ ಔಟರ್ ಲೇಯರ್ಲ್ಲಿ ಹಾಕೋಬೋದು. ನಾವು ವಿಶೇಷವಾಗಿ ಏನು ಮಾಡ್ಕೋತೀವಿ ಎಲ್ಲವನ್ನು ನಮ್ಮ ಮನೆ ಬಳಕೆಗೆ ಅಂತೇಳಿ ಒಂದಿಷ್ಟು ಅಗಲ ಜಾಗವನ್ನು ನಿಗದಿ ಮಾಡಿ ನಾವು ಪ್ರತಿನಿತ್ಯ ಬೇಡ, ವಾರಕ್ಕೊಂದ್ಸಲ ಒನ್ ಅವರ್ ಟೈಮ್ ಕೊಟ್ಟರೆ ಮನೆಗೆ ಬೇಕಾದೆಲ್ಲ ನಮಗೆ ಸೊಪ್ಪು ತರಕಾರಿ ಸಿಗುತ್ತೆ.
ಸರ್, ಇದನ್ನೆಲ್ಲರೂ ಮಾಡ್ಬೋದಾ?
ಖಂಡಿತ ಎಲ್ಲರೂ ನಿರ್ವಹಣೆ ಮಾಡ್ಬೋದು. ಇದನ್ನು ಭಾಳ ಶ್ರಮದಾಯಕ ಏನಲ್ಲ, ಭಾಳ ಸುಲಭವಾಗಿ ಎಲ್ಲರೂ ನಿರ್ವಹಣೆ ಮಾಡ್ಬೋದು.
ಸರ್, ಇದು ಮನೆ ಬಳಕೆಗೆ ಅಥವಾ ವಾಣಿಜ್ಯಕ್ಕೆ ಸರ್ ಇದು?
ನಾವೀಗ ಮನೆ ಬಳಕೆಗೆ ಮಾಡ್ಕೊಂಡಿದ್ದೀವಿ.
ಮತ್ತು
ಕೆಲವರು ಇದನ್ನ ದೊಡ್ಡ ಲಾರ್ಜ್ ಸ್ಕೇಲ್ ಮಾಡಿದಾಗ ನಾವು ವಾಣಿಜ್ಯವಾಗಿ ಮಾರಾಟ ಮಾಡಲಿಕ್ಕೂ ಸಹ ಬಳಸ್ಕೋಬೋದು.
ಸರ್, ಇದು ನಿರ್ವಹಣೆಗಳೆಲ್ಲ ಹೇಗಿರುತ್ತೆ?
ನಿರ್ವಹಣೆ ಭಾಳ ಸುಲಭ, ಇನ್ನೇನು ಇಲ್ಲ. ಇದು ಈಗ ಬಿತ್ತನೆ ಆಗಿ ಇದು ಕಟಾವಾಗಿದೆ, ಅಂದರೆ ನಾವು ಮನೆಗೆ ಬಳಸ್ಕೊಳ್ಳಿಕ್ಕೆ ಕಿತ್ಕೊಂಡಿದ್ದೀವಿ. ನಂತರದಲ್ಲಿ ನೋಡಿ ಅದು ಫಸ್ಟ್ ಬ್ಯಾಚ್ ಹಾಕೊಂಡಿದ್ವಿ, ಇದು ಫಸ್ಟ್ ಬ್ಯಾಚ್ ಇತ್ತು, ಅದು ಸೆಕೆಂಡ್ ಬ್ಯಾಚ್ ಐತೆ, ಇದು ಮೂರನೇ ಬ್ಯಾಚ್ ಮಾಡ್ಕೊಂಡಿದ್ದೀವಿ. ಈಗ ಏನಾಗುತ್ತೆ ಅಂದರೆ ಇದು ಇನ್ನೊಂದು ಐದಾರು ದಿವಸ ಕಳೆಯೋ ಹೊತ್ತಿಗೆ ನಾವು ಇದಕ್ಕೆ ಬೀಜಗಳನ್ನ ಹಾಕೊಂಡಾಗ ಏನಾಗುತ್ತೆ ಅಂದರೆ ನಮ್ಗೆ ಕಂಟಿನ್ಯೂಯಸ್ ಆಗಿ ಸೊಪ್ಪಾಗಲಿ ತರಕಾರಿ ಆಗಲಿ ಸಿಗುತ್ತೆ. ಆ ರೀತಿ ನಾವು ಒಂದು ಮೂರು ಬೆಡ್ ಮಾಡ್ಕೊಂಡಿದ್ದೀವಿ. ಮೂರು ಬೆಡ್ ಅಲ್ಲದೆ ಇದ್ದರೆ ಇನ್ನೂ ಹೆಚ್ಚಾರು ಮಾಡ್ಕೋಬೋದು, ಅಥವಾ ನಮ್ಮ ಮನೆಯಲ್ಲಿ ತೀರಾ ಜನ ಕಡಿಮೆ ಇದೀವಿ ಅಂದಾಗ ಒಂದು ಎರಡು ಬೆಡ್ಡಲ್ಲೂ ಸಹ ಮಾಡ್ಕೋಬೋದು. ಒಟ್ಟಾರೆ ಮನೆ ಬಳಕೆಗೆ ಬೇಕಾದನ್ನು ಬೆಳ್ಕೋಬೋದು.
ಸರ್, ನಿಮ್ಮ ಪ್ರಕಾರ ಜನಗಳಿಗೆ ಏನಂತ ಹೇಳ್ಬೋದು ಇದ್ರದ್ದು?
ಈ ರೀತಿ ಎಲ್ಲರೂ ಮನೆಗೆ ಒಂದು ಎರಡು ಮೂರು ಮಡಿಮಗಳನ್ನ ಮಾಡ್ಕೊಂಡ್ರೆ ನಿಮ್ಮ ಆರೋಗ್ಯವೂ ಚೆನ್ನಾಗಿರ್ತದೆ, ಜೊತೆಗೆ ಖರ್ಚು ಇರಲ್ಲ. ಖರ್ಚಿಲ್ಲದೆ ಅಂತ ಅಂದಾಗ ತರಕಾರಿ ಸೊಪ್ಪು ಖರ್ಚು ಮಾಡೋದು ಸಹ ಉಳಿತಾಯ ಆಗುತ್ತೆ ಇದರಲ್ಲಿ. ಹಾಗಾಗಿ ನೀವು ಆರಾಮಾಗಿ ಈ ರೀತಿ ಬೆಳ್ಕೋಬೋದು. ನೀವು ಬನ್ನಿ, ಇಲ್ಲಿ ತೋರಿಸ್ತೀನಿ ಗಿಡಗಳು ಯಾವ ರೀತಿ ಇದೆ ಅಂತ. ತರಕಾರಿ ಇದಕ್ಕೆ ಏನನ್ನೂ ನಾವು ರಾಸಾಯನಿಕ ಸಿಂಪಡಣೆ ಮಾಡಿಲ್ಲ. ಯಾಕೆಂದ್ರೆ ಯಾರೊಬ್ರು ಮಾತನ್ನು ಹೇಳ್ತಾರೆ, ಏನಂತ ಹೇಳ್ತಾರೆ ಅಂದ್ರೆ ತಮ್ಮ ಆಹಾರಕ್ಕೆ ತಾವೇ ವಿಷವನ್ನ ಹಾಕಿ ತಿಂತಕ್ಕಂತಹ ಪ್ರಾಣಿ ಯಾವ್ದಾದ್ರು ಇರೋದು ಮನುಷ್ಯ ಮಾತ್ರ ಅಂತೆ. ಆ ರೀತಿ ಅದಕ್ಕೆ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ಯಾವುದಕ್ಕೂ ಸಹ ಏನನ್ನು ಸಿಂಪಡಿಸಿಲ್ಲ. ಇಲ್ಲಿ ನೋಡಿ ಯಾವ ರೀತಿ ಬಂದೈತೆ ಅಂತ ಸೊಪ್ಪಾಗ್ಲಿ, ಇಲ್ಲಿ ನೋಡಿ ಇದು ಮೂಲಂಗಿ, ಆ ಅದು ಇಲ್ಲಿ ಪಾಲಕ್ ಐತೆ, ಪಾಲಕ್ ಆದ್ಮೇಲೆ ಇಲ್ಲಿ ಮೆಂತೆ ಸೊಪ್ಪು ಐತೆ. ಇಲ್ಲಿ ಹಾಗೆ ಸುಮ್ಮನೆ ಒಂದು ಟೊಮೊಟೊ ಗಿಡ ಐತೆ ನೋಡಿ, ಇದು ರಾಸಾಯನಿಕ ಸಿಂಪಡಣೆ ಮಾಡಲಿಲ್ಲ, ಏನು ಸಿಂಪಡಣೆ ಮಾಡಲಿಲ್ಲ, ಯಾವ ರೀತಿ ಆಗೈತೆ ಅಂತ. ಅದಾದ್ಮೇಲೆ ನೋಡಿ ಇಲ್ಲಿ ಸ್ವಲ್ಪ ಸಬ್ಸಿಗೆ ಹಾಕಿದೀವಿ. ಈ ರೀತಿಯಾಗಿ ನಾವು ಡಿವೈಡ್ ಮಾಡ್ಕೊಂಡು ಅಲ್ಲಲ್ಲಲ್ಲೇ ಡಿವೈಡ್ ಮಾಡಿ ಹಾಕಿದೀವಿ.
ಸರ್, ಈ ಏರು ಮಡಿಯನ್ನು ಎಷ್ಟು ಉದ್ದ ಎಷ್ಟು ಅಗಲ ಯಾವ ರೀತಿ ಮಾಡ್ಕೊಂಡಿದ್ದೀರಾ?
ಈ ಏರು ಮಡಿ ಮಾಡೋದಕ್ಕೆ ಒಂದು ಮಡಿ ನಾವೇನು ಮಾಡ್ಕೊಂಡಿದೀವಿ ಅಂದರೆ ಮೂರಡಿ ಅಗಲ ಮಾಡ್ಕೊಂಡಿದೀವಿ, ಹತ್ತಡಿ ಉದ್ದ ಮಾಡ್ಕೊಂಡಿದೀವಿ. ನಿರ್ವಹಣೆ ಮಾಡೋದಕ್ಕೆ ಸುಲಭ ಆಗಲಿ ಅಂತೇಳಿ ಮೂರಡಿ ಅಗಲ ಹತ್ತಡಿ ಉದ್ದವನ್ನು ಮಾಡ್ಕೊಂಡು ಏನು ಮಾಡಿದೀವಿ ಅಂದರೆ ಮೊದಲು ಇದಕ್ಕೆ ಸ್ಟ್ರೈಟ್ ಲೈನ್ ಆಗಿ ದಾರವನ್ನು ಕಟ್ಕೊಂಡಿದೀವಿ. ದಾರ ಕಟ್ಕೊಂಡು ಸ್ವಲ್ಪ ಮಣ್ಣನ್ನು ಕೆದಕ್ಬಿಟ್ಟು ಅಲ್ಲಿ ಅಂಚನ್ನು ಕೂರಿಸ್ಕೊಂಡಿದ್ವಿ. ಅಂಚನ್ನು ಕೂರಿಸ್ಕೊಂಡ ನಂತರ ಒಂದು ಲೇಯರ್ ಮಣ್ಣು, ಒಂದು ಲೇಯರ್ ಗೊಬ್ಬರ, ಮತ್ತೆ ಒಂದು ಲೇಯರ್ ಮಣ್ಣನ್ನು ಹಾಕೊಂಡು ರೆಡಿ ಮಾಡ್ಕೊಂಡಿದೀವಿ. ಇದೇ ರೀತಿ ಮೂರು ಮಡಿ ಮಾಡ್ಕೊಂಡಿದ್ವಿ. ಮಧ್ಯದಲ್ಲಿ ಜಾಗ ಬಿಟ್ಕೊಂಡಿದ್ವಿ. ಜಾಗ ಏನಕ್ಕೆ ಬಿಟ್ಕೊಂಡಿದೀವಿ ಅಂತ ಅಂದ್ರೆ ನಾವು ನಿರ್ವಹಣೆ ಮಾಡಲಿಕ್ಕೆ ಸೊಪ್ಪನ್ನ ಕೀಳಲಿಕ್ಕೆ ಏನಕ್ಕೆ ಆದರೂ ನಾವು ಹೊರಗಡೆಯಿಂದಲೇ ಎಲ್ಲವನ್ನ ನಿರ್ವಹಣೆ ಮಾಡ್ಬೋದು, ಒಳ ಕೀಳಿಯೋ ಅವಶ್ಯಕತೆ ಇಲ್ಲ. ನಾವು ಏನಾದ್ರೂ ಇದು ಮಾಡುವಾಗ ಮಾತ್ರ, ಅಂದರೆ ಮಣ್ಣನ್ನು ಹಸನು ಮಾಡುವಾಗ ಮಾತ್ರ ಒಳಗಡೆ ಹಿಡಿತೀವಿ. ನೀರಿಗೆ ನಾವು jet system, micro jet system ಮಾಡ್ಕೊಂಡಿದ್ವಿ. ಇದರಿಂದ ನಾವು ಏನು ನೀರನ್ನು ಹಾಯಿಸ್ಬೇಕು, ನೀರನ್ನ ತಂದು ಒಯ್ಬೇಕು ಅನ್ನೋದು ಏನಿಲ್ಲ. ಅಲ್ಲೊಂದು ನಾವು ಸಣ್ಣ ನಲ್ಲಿ ಥರ ಮಾಡ್ಕೊಂಡಿದ್ವಿ, ಅದು ತಿರುಗಿಸಿದ್ರೆ ಸಾಕು, ನಮಗೆ ನೀರಿನ ಎಷ್ಟು ಇದಕ್ಕೆ ನೀರು ಬೇಕೋ ಅಷ್ಟು ಸಾಕಷ್ಟು ನೀರನ್ನು ಇದಕ್ಕೆ ನಾವು ಒದಗಿಸ್ತಾ ಇದೀವಿ. ಇದನ್ನು ಬಿಟ್ಟರೆ ಇನ್ನು ಇದರಲ್ಲಿ ನಾವು ಉಳಿದಿರೋ ಹಂಚುಗಳನ್ನ ಬಿಟ್ಟರೆ ಏನು ಬಳಸಿಲ್ಲ. ನಮ್ಮನೇಲಿ ಹಂಚುಗಳಲ್ಲದೆ ಕೆಲವ್ರ ಮೇಲೆ ಟೈಲ್ಸ್ಗಳು ಇರ್ತದೆ, ಕೆಲವ್ರ ಮೇಲೆ ಕಡಪ ಕಲ್ಲುಗಳಿರ್ತವೆ, ಯಾವ್ದಾದ್ರು ವೇಸ್ಟು ಅವುಗಳನ್ನು ಸಹ ಇಲ್ಲಿ ಹಾಕೊಂಡು ನಾವು ಈ ರೀತಿಯಾಗಿ ಮಾಡ್ಕೋಬೋದು. ಈ ರೀತಿ ಮಾಡ್ಕೊಂಡು ನಮಗೇನಾಗುತ್ತೆ, ಮನೇಲಿ ವೇಸ್ಟ್ ಆಗಿರ್ತಕ್ಕಂಥವನ್ನ ಬಳಸ್ಕೊಂಡು ಈ ರೀತಿ ಮಾಡ್ಕೋಬೇಕು.
ಅವು ಇಲ್ಲ ನಮ್ಮನೆ ಹಳೆ ಸೈಜ್ಗಳು ವೇಸ್ಟ್ ಆಗವೆ ಅಥವಾ ಹಳೆ ಇಟ್ಟಿಗೆ ವೇಸ್ಟ್ ಆಗವೆ, ಯಾವುದಾದ್ರೂ ಸರಿ ಅವು ಯಾವನಾದ್ರೂ ನಾವು ಬಳಸ್ಕೊಂಡು ಈ ರೀತಿಯಾಗಿ ಮಡಿಗಳನ್ನು ನಿರ್ಮಿಸ್ಕೊಂಡ್ರೆ ತರಕಾರಿ ಸೊಪ್ಪುಗಳನ್ನು ನಾವು ರಾಸಾಯನಿಕ ಸಿಂಪಡಿಸಿ ಬೆಳೆಯೋದ್ಕಿಂತ ಬಹಳ ಚೆನ್ನಾಗಿ ಬೆಳಿಬೋದು ಒಂದು. ಎರಡನೇದಾಗಿ ನಮಗೆ ಆರೋಗ್ಯ ಎಷ್ಟು ಚೆನ್ನಾಗಿರ್ತದೆ ಅಂತ ಈ ಸೊಪ್ಪು ತರಕಾರಿಗಳನ್ನು ನಾವು ತಿಂದರೆ, ರಾಸಾಯನಿಕ ಸಿಂಪಡಿಸಿರೋ ಸೊಪ್ಪು ತರಕಾರಿಗಳನ್ನ ತಿಂದರೆ ನಮ್ಗೆ ಅದ್ರ ವ್ಯತ್ಯಾಸ ಗೊತ್ತಾಗ್ತದೆ.
ಸರ್, ಏನಂದರೆ ಈಗ ಮನೆ ಬಳಕೆಗೆ ಮಾತ್ರ ಮಾಡಿದ್ದೀರಾ, ನೆಕ್ಸ್ಟ್ ಏನಾರ ಮಾರಾಟ ಮಾಡೋದಕ್ಕೆ ಏನಾರ ವ್ಯವಸ್ಥೆ ಮಾಡ್ತಿದ್ದೀರಾ?
ಹೌದು, ಖಂಡಿತ. ಹಂಚುಗಳು ಮತ್ತು ಟೈಲ್ಸ್ಗಳ ಮೂಲಕ ಇನ್ನೂ ಸ್ವಲ್ಪ ಮಡಿಗಳನ್ನ ಎಕ್ಸ್ಟೆಂಡ್ ಮಾಡ್ಬೇಕು ಅಂತಿದ್ವಿ. ಈಗ ಮೂರಿದ್ದಾವೆ ಟೋಟ್ಲಾಗಿ ಒಂದು ಹತ್ತು ಮಾಡಬೇಕು. ಈ ಕಂಪ್ಲೀಟ್ ಇಲ್ಲಿಂದ ಅಲ್ಲಿವರೆಗೆ ಹತ್ತನ್ನು ಮಾಡಬೇಕು ಅಂದರೆ ಈ ಮೂರನ್ನು ಟ್ರಯಲ್ ಆಗಿ ಮಾಡಿದ್ವಿ. ಟ್ರಯಲ್ ಭಾಳ ಸಕ್ಸಸ್ಫುಲ್ ಆಗೈತೆ. ಹಾಗಾಗಿ ನಾವು ಏನು ನಿರ್ವಹಣೆ ಇಲ್ಲ, ಭಾಳ ಸುಲಭ ಆಗೈತೆ. ಹಾಗಾಗಿ ನಾವು ಇದನ್ನು ಆರಾಮಾಗಿ ಲಾರ್ಜ್ ಸ್ಕೇಲಲ್ಲಿ ಮಾಡ್ಬೋದು ಅಂತ ಅನ್ಕೊಂಡಿದ್ವಿ. ಒಂದು ಹತ್ತು ಮಡಿಗಳನ್ನ ಮಾಡಿದ ನಂತರ ನಾವು ಇದನ್ನು ಮಾರಾಟದ ಪರ್ಪಸ್ಸು ಅಂತ ಅಂದರೆ ಗ್ರಾಹಕರಿಗೆ ಬ ಸಾವಯವವಾಗಿ ಬೆಳೆದಂತಹ ಭಾಳ ಆರೋಗ್ಯಕ್ಕೆ ಉತ್ತಮವಾದಂಥ ತರಕಾರಿಗಳನ್ನ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.